ಇವತ್ತು ಪ್ರಮುಖವಾಗಿ ಸಿಸಿಬಿಯವರು ಮಾಡಿರ್ತಕ್ಕಂಥ ಮಾದಕ ವಸ್ತುಗಳ ವಿರುದ್ಧದ ಕಾರ್ಯಾಚರಣೆ, ಅದೇ ರೀತಿ ರೌಡಿ ವ್ಯಕ್ತಿಗಳ ವಿರುದ್ಧದ ಕಾರ್ಯಾಚರಣೆ, ಹಾಗೆಯೇ ನಮ್ಮ ಬೇರೆ ಬೇರೆ ವಿಭಾಗಗಳ ಪೊಲೀಸರು ಮಾಡಿರ್ತಕ್ಕಂಥ ಉತ್ತಮ ಪತ್ತೆ ಕಾರ್ಯಗಳು, ಅದು ಸರಗಳ್ಳತನ ಇರ್ಬೋದು, ಮನೆಗಳ್ಳತನ ಇರ್ಬೋದು ಅಥವಾ ವಾಹನ ಕಳ್ಳತನ ಇರ್ಬೋದು, ಅದರ ಬಗ್ಗೆ ಮಾಡಿರ್ತಕ್ಕಂಥ ಕೆಲವೊಂದು ಪತ್ತೆ ಕಾರ್ಯಗಳ ಬಗ್ಗೆ ತಮ್ಮ ಗಮನವನ್ನು ಸೆಳೀತಾ ಇದ್ದೇವೆ. ಮೊದಲನೇದಾಗಿ ಸಿಸಿಬಿಯವರು ಈ ಮಾದಕ ದ್ರವ್ಯ ನಿಗ್ರಹ ದಳದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇದೇ ತಿಂಗಳ 22ನೇ ತಾರೀಕಿನಂದು ದೊರೆತಿರ್ತಕ್ಕಂಥ ಒಂದು ಖಚಿತ ವರ್ತಮಾನದ ಮೇರೆಗೆ ಬ್ಯಾಡ್ರಳ್ಳಿ ಪೊಲೀಸ್ ಠಾಣೆ ಭಾಗದಲ್ಲಿ ಕಾರ್ಯಾಚರಣೆಯನ್ನು ನಡೆಸಿ ಅಲ್ಲಿ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಕೆಲವೊಂದು ಮಾದಕ ವಸ್ತುಗಳನ್ನು ವಶಪಡಿಸಿಕೊಂಡಿರ್ತಾರೆ. ಪ್ರಮುಖವಾಗಿ MDMA 52 gram, ಅದೇ ರೀತಿ ಎಕ್ಸ್ಟಸಿ ಪಿಲ್ಸ್ 5 ಗ್ರಾಂ, ಹೈಡ್ರೋಗಾಂಜಾ 98 ಗ್ರಾಂ, ಈ ರೀತಿ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದು ಅದರ ಒಟ್ಟು ಮೌಲ್ಯ ಸುಮಾರು 10 ಲಕ್ಷ ರೂಪಾಯಿ ಆಗಿರುತ್ತದೆ ಎಂದು ಅಂದಾಜಿಸಲಾಗಿದೆ. ಆರೋಪಿ ಮೂಲತಃ ಕೇರಳ ಮೂಲದವನಾಗಿದ್ದು ಆತ ಇನ್ನೊಬ್ಬ ಕೇರಳ ಮೂಲದ ಆತನ ಸ್ನೇಹಿತನೊಂದಿಗೆ ಜೊತೆಗೆ ಕೆಲವೊಂದು ವಿದೇಶದ ವ್ಯಕ್ತಿಗಳೊಂದಿಗೆ ಸೇರಿಕೊಂಡು ಈ ರೀತಿ ಮಾದಕ ವಸ್ತುಗಳ ವ್ಯವಹಾರದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ತನಿಖೆಯಲ್ಲಿ ತಿಳಿದು ಬಂದಿದೆ. ಈತನ ಮೇಲೆ ಹಳೆಯ ಪ್ರಕರಣಗಳು ಯಾವುದೂ ಇಲ್ಲ. ಆದರೆ ಈತನ ಅಸೋಸಿಯೇಟ್ಸ್ ಏನಿದ್ದಾರೆ ಅವರನ್ನು ಪತ್ತೆ ಹಚ್ಚಲಿಕ್ಕೆ ಪೊಲೀಸರು ಈಗ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಎರಡನೇದಾಗಿ ನಮ್ಮ ರೌಡಿ ನಿಗ್ರಹ ದಳದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಪೂರ್ವ ಮತ್ತು ಪಶ್ಚಿಮ ಎರಡು ಕಡೆಯಿಂದ ಸಾಕಷ್ಟು ರೌಡಿ ಚಟುವಟಿಕೆ ಹೊಂದಿರತಕ್ಕಂಥ ವ್ಯಕ್ತಿಗಳ ಮನೆಗಳ ಮೇಲೆ ಒಂದು ಅನಿರೀಕ್ಷಿತ ದಾಳಿಗಳನ್ನು ಕೈಗೊಳ್ತಾ ಇದ್ದಾರೆ. ಈ ಸರ್ಪ್ರೈಸ್ ರೇಡ್ಗಳಲ್ಲಿ ಅನೇಕ ರೌಡಿಗಳು ಯಾರು ತಲೆಮರೆಸಿಕೊಂಡಿದ್ರು ಅಥವಾ ಯಾರ ಮೇಲೆ ವಾರಂಟ್ಗಳಿದ್ದಾವೆ ಅಥವಾ ಯಾರ ಮೇಲೆ ಯಾರು ಬೇರೆ ಬೇರೆ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಅಂಥವರನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ಸಿಸಿಬಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇದನ್ನು ಇನ್ನು ವಿಭಾಗಗಳ ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ರೌಡಿ ವ್ಯಕ್ತಿಗಳ ಮೇಲೆ ಮತ್ತು ರೌಡಿ ಚಟುವಟಿಕೆಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು, ಹತೋಟಿಯನ್ನು ಪಡೆಯಲಿಕ್ಕೆ ಈ ವಿಶೇಷ ಕಾರ್ಯಾಚರಣೆಗಳು ನಿರಂತರವಾಗಿ ನಗರದಲ್ಲಿ ನಡೀತಾ ಇದ್ದಾವೆ. ಅದರಂತೆ ಕಳೆದ ಒಂದು ವಾರದ ಅವಧಿಯಲ್ಲಿ ಸಿಸಿಬಿಯ ಈ ಸಂಘಟಿತ ಅಪರಾಧ ದಳದ ಪೊಲೀಸರು ಈ ರೀತಿ ಕಾರ್ಯಾಚರಣೆಯನ್ನು ಕೈಗೊಂಡಿದ್ದರಲ್ಲಿ ಒಟ್ಟು ಸುಮಾರು 75 ರೌಡಿ ವ್ಯಕ್ತಿಗಳ ಮನೆಗಳ ಮೇಲೆ ದಾಳಿಯನ್ನು ಕೈಗೊಂಡಿದ್ದಾರೆ. ಅದರಲ್ಲಿ ಓರ್ವ ವ್ಯಕ್ತಿ ಎಕ್ಸ್ಟರ್ನ್ಮೆಂಟ್ ವೈಲೇಷನ್ ಆಗಿರ್ತಕ್ಕಂಥದ್ದು ಕಂಡುಬಂದಿದೆ. ಆತ ನಗರದಿಂದ ಹೊರಗಡೆ ಹೋಗಲಿಕ್ಕೆ ಎಕ್ಸ್ಟರ್ನ್ಮೆಂಟ್ ಆರ್ಡರ್ ಆಗಿದ್ರೂ ಕೂಡ ಆತ ಈ ರೀತಿ ನಗರದಲ್ಲೇ ಇರ್ತಕ್ಕಂಥದ್ದು ಕಂಡುಬಂದಿದ್ದು, ಆತನ ಮೇಲೆ ಈಗ ಕ್ರಮ ಕೈಗೊಳ್ಳಲಾಗ್ತದೆ. ಆತ ಹಿಂದೂಪುರದ, ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಹಿಂದೂಪುರಕ್ಕೆ ಆತನನ್ನು ಎಕ್ಸ್ಟರ್ನ್ಮೆಂಟ್ ಮಾಡಲಾಗಿತ್ತು ಪೂರ್ವ ವಿಭಾಗದ DCP ಅವರ ಆಜ್ಞೆಯ ಮೇರೆಗೆ. ಆದರೆ ಆತ ಇಲ್ಲೇ ನಗರದಲ್ಲಿ ಇದ್ದಿದ್ದು ಕಂಡುಬಂದು ಈಗ ಆತ ಎಕ್ಸ್ಟರ್ನ್ಮೆಂಟ್ ವೈಲೇಷನ್ನಲ್ಲಿ ಆತನನ್ನು ಬಂಧಿಸಲಾಗಿದೆ. ಹಾಗೆಯೇ ಓರ್ವ ರೌಡಿ ವ್ಯಕ್ತಿ ಪ್ರೊಕ್ಲಮೇಷನ್ ಆರೋಪಿಯಾಗಿದ್ದು ಆತನನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ. ಹಾಗೆಯೇ ಮೂರು ರೌಡಿಗಳ ಮೇಲೆ NBW ವಾರಂಟ್ಗಳಿದ್ದು ಅವರುಗಳನ್ನು ಈಗ ಪತ್ತೆ ಹಚ್ಚಿ ಬಂಧಿಸಲಾಗಿದೆ. ಜೊತೆಗೆ ಅವರುಗಳ ಮೇಲೆ ಈ ಬೇಲ್ ಜಂಪ್ ಏನು ಸೆಕ್ಷನ್ 269 BNS ಇದೆ, ಅದರ ಅಡಿಯಲ್ಲಿ ಅವರುಗಳ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಜೊತೆಗೆ ಇಬ್ಬರು ವೃತ್ತಿನಿರತ ರೌಡಿಗಳೇನಿದ್ದಾರೆ, ಸ್ವಲ್ಪ ಆಕ್ಟಿವ್ ಇದ್ದಿದ್ದರಿಂದ ಅವರುಗಳ ಮೇಲೆ ಪ್ರಿವೆಂಟಿವ್ ಆಕ್ಷನ್ ಅಡಿಯಲ್ಲಿಯೂ ಕೂಡ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಇದು ನಿರಂತರವಾಗಿ ಆಗ್ತಾ ಇರ್ತಕ್ಕಂತಹ ರೌಡಿ ಚಟುವಟಿಕೆಗಳ ಮೇಲೆ ನಮ್ಮ ಪೊಲೀಸರ ಪ್ರಹಾರ ನಡೀತಾ ಇರ್ತದೆ. ಇನ್ನು ಸ್ವತ್ತಿನ ಅಪರಾಧಗಳ ಪತ್ತೆಗೆ ಸಂಬಂಧಪಟ್ಟ ಹಾಗೆ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯವರು ಒಂದು ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸರ ಅಪಹರಣ ಮತ್ತು ಮನೆಗಳು ಮಾಡ್ತಾ ಇರ್ತಕ್ಕಂಥ ಒಂದು ಗ್ಯಾಂಗನ್ನು ಅವರು ಪತ್ತೆ ಹಚ್ಚಿ ಒಟ್ಟು ಆರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಸುಮಾರು ಅರ್ಧ ಕೆಜಿಯಷ್ಟು, ಅಂದರೆ 450 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದು ಮೂಲತಃ ಆಗಿರ್ತಕ್ಕಂಥದ್ದು ಎರಡು ಪ್ರಕರಣಗಳ ಪತ್ತೆ ಕಾರ್ಯದಲ್ಲಿ ಪೊಲೀಸರು ತನಿಖೆ ನಡೆಸುವಾಗ ಪತ್ತೆಯಾಗಿರ್ತಕ್ಕಂಥದ್ದು. ಮೊದಲನೇದಾಗಿ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕಳೆದ ವರ್ಷ, ಕಳೆದ ಮಾರ್ಚ್ನಲ್ಲಿ ಆಗಿರ್ತಕ್ಕಂಥ ಒಂದು ಮನೆಗಳ್ಳತನದ ಪ್ರಕರಣ, HBT ಆಗಿರ್ತಕ್ಕಂಥದ್ದು. ಅವರು ರಾಜಸ್ಥಾನಕ್ಕೆ ಹೋದಾಗ ಮನೆಯ ಮುಂಬಾಗಿಲನ್ನು ಒಡೆದು ಅಲ್ಲಿ ಕಳ್ತನ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನವೆಂಬರ್ ತಿಂಗಳಲ್ಲಿ ಕೊಡಿಗೆಹಳ್ಳಿ ಭಾಗದಲ್ಲಿಯೇ ಒಂದು ದ್ವಿಚಕ್ರ ವಾಹನದಲ್ಲಿ ಇಬ್ಬರು ವ್ಯಕ್ತಿಗಳು ಬಂದು ಓರ್ವ ಮಹಿಳೆಯಿಂದ 30 ಗ್ರಾಂ ಚಿನ್ನದ ಮಾಂಗಲ್ಯ ಸರವನ್ನು ಸರಗಳತನ ಅಥವಾ ಸರ ಅಪಹರಣ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು. ಎರಡೂ ಪ್ರಕರಣಗಳ ತನಿಖೆಯನ್ನು ಕೈಗೊಂಡಿರ್ತಕ್ಕಂಥ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಕೋಲಾರದ ಚಿಂತಾಮಣಿ ಸರ್ಕಲ್ನ ಬಳಿ ಒಬ್ಬ ವ್ಯಕ್ತಿಯನ್ನು 23/12ರಂದು ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಅಂದರೆ ಕಳೆದ ವರ್ಷ 23 ಡಿಸೆಂಬರ್. ಈ ಆರೋಪಿಯನ್ನು ಕೂಲಂಕುಷ ವಿಚಾರಣೆ ಮಾಡಿದಾಗ ಆತನ ಸಹಚರರ ಬಗ್ಗೆಯೂ ಕೂಡ ಸುಳಿವು ಸಿಕ್ಕಿದ್ದು, ಜೊತೆಗೆ ಅವರು ಬೇರೆ ಬೇರೆ ಕಡೆಗಳಲ್ಲಿ ಮಾಡಿರ್ತಕ್ಕಂಥ ಪ್ರಕರಣಗಳ ಬಗ್ಗೆ ಕೂಡ ಮಾಹಿತಿ ದೊರಕಿರ್ತದೆ. ಇವರ ಪತ್ತೆಯಿಂದ ಒಟ್ಟು ಆರು ಜನರನ್ನು ಹಂತ ಹಂತವಾಗಿ ಬಂಧಿಸಲಾಗಿದ್ದು, ಇವರುಗಳ ಬಂಧನದಿಂದ ಮತ್ತು ಅವರ ಕೂಲಂಕುಷ ವಿಚಾರಣೆಯಿಂದ ಒಟ್ಟು ಎಂಟು ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ಹಾಗೂ ಐದು HBT ಪ್ರಕರಣಗಳು ಈಗ ಪತ್ತೆಯಾಗಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಐದು ಮನೆಗಳ್ಳತನದ ಪ್ರಕರಣಗಳು, ಒಂದು ಸರ ಅಪಹರಣ ಪ್ರಕರಣ, ಅದೇ ರೀತಿ ಬಾಗಲೂರು ಪೊಲೀಸ್ ಠಾಣೆಯ ಒಂದು ರಾಬರಿ ಪ್ರಕರಣ, ಅಮೃತಹಳ್ಳಿ ಪೊಲೀಸ್ ಠಾಣೆಯ ಒಂದು ಸರ ಅಪಹರಣ ಪ್ರಕರಣ, ಸಂಜಯನಗರ ಪೊಲೀಸ್ ಠಾಣೆಯ ಒಂದು ಸರ ಅಪಹರಣ ಪ್ರಕರಣ, RT ನಗರ ಪೊಲೀಸ್ ಠಾಣೆಯ ಒಂದು ಸರ ಅಪಹರಣ ಪ್ರಕರಣ ಮತ್ತು ವೈಟ್ಫೀಲ್ಡ್ ಪೊಲೀಸ್ ಠಾಣೆಯ ಒಂದು ಸರ ಅಪಹರಣ ಪ್ರಕರಣ, ಕಾಡುಗೋಡಿಯದು ಕೂಡ ಒಂದು ಸರ ಅಪಹರಣ, ವರ್ತೂರು ಪೊಲೀಸ್ ಠಾಣೆಯ ಒಂದು ರಾಬರಿ ಪ್ರಕರಣ, ಹೀಗೆ ಒಟ್ಟು 13 ಪ್ರಕರಣಗಳು ಈಗ ಪತ್ತೆಯಾಗಿದ್ದು, ಈ ಮೇಲೆ ತಿಳಿಸಿದಂತೆ ಸುಮಾರು 450 ಗ್ರಾಂನಷ್ಟು ಚಿನ್ನಾಭರಣಗಳು ರಿಕವರಿ ಆಗಿರುತ್ತೆ. ಒಟ್ಟು ಮೌಲ್ಯ ಸುಮಾರು 28-30 ಲಕ್ಷ ಆಗ್ಬೋದು ಅಂತ ಹೇಳಿ ಅಂದಾಜಿಸಲಾಗಿದೆ. ಈ ಆರೋಪಿಗಳ ಪೈಕಿ ಕೆಲವರು ಹಳೆಯ MOB ಆರೋಪಿಗಳು ಕೂಡ ಆಗಿರ್ತಕ್ಕಂಥದ್ದು ಕಂಡುಬಂದಿದೆ. ಆದ್ದರಿಂದ ಪದೇ ಪದೇ ನಾವು ಸಾರ್ವಜನಿಕರಲ್ಲಿ ಅಪೀಲ್ ಮಾಡ್ತಕ್ಕಂಥದ್ದು, ಈ ಮನೆಯಿಂದ ಹೊರಗಡೆ ಎಲ್ಲಿಗಾದರೂ ಹೊರಗಡೆ ಹೋಗುವಾಗ ಪ್ರಮುಖವಾಗಿ ಬೀಗ ಹಾಕ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಿ, ಕಳ್ಳರಿಗೆ ಅದು ಒಂದು ರೀತಿಯಲ್ಲಿ ಇನ್ವಿಟೇಷನ್ ಥರ ಆಗಬಾರದು. ಅದನ್ನು ಗಮನದಲ್ಲಿಟ್ಕೊಂಡು ತಾವು ಮನೆ ಊರಿಗೆ ಹೋಗುವಾಗ ಸ್ವಲ್ಪ ಜಾಗರೂಕತೆ ವಹಿಸಬೇಕಾಗ್ತದೆ. ಅದೇ ರೀತಿ ಚಿನ್ನಾಭರಣಗಳನ್ನು ಧರಿಸಿಕೊಂಡು ನಗರದ ರಸ್ತೆಗಳಲ್ಲಿ ಹೋಗುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಈ ರೀತಿಯ ಕಳ್ಳರು ಹೊಂಚು ಹಾಕ್ತಾ ಇರ್ತಾರೆ. ಅದ್ರ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಜಾಗರೂಕತೆಯನ್ನು ಮೂಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಈಗ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಇದೇ ರೀತಿ ಚಿನ್ನದ ಸರಗಳನ್ನು ಅಪಹರಣ ಮಾಡ್ತಾ ಇರ್ತಕ್ಕಂಥ ಹೊರ ರಾಜ್ಯದ ಓರ್ವ ಮಹಿಳೆಯನ್ನು ಬಂಧಿಸಿ ಆಕೆಯಿಂದ ಸುಮಾರು 125 ಗ್ರಾಂ ಚಿನ್ನದ ಸರಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು 9 ಲಕ್ಷ ಮೌಲ್ಯದ ಈ ವಸ್ತುಗಳಾಗಿರ್ತವೆ ಮತ್ತು 3 ಕೇಸುಗಳು ಇದರಲ್ಲಿ ಈ ಪ್ರಕರಣಗಳು ಇದರಲ್ಲಿ ಪತ್ತೆಯಾಗಿರ್ತವೆ. ಈಕೆ ಆಲ್ಮೋಸ್ಟ್ ರೆಡ್ ಹ್ಯಾಂಡ್ ಆಗಿಯೇ ಸಿಕ್ಕಿ ಬಿದ್ದಿರ್ತಕ್ಕಂಥದ್ದು ಕಂಡುಬರ್ತದೆ. ಇದು ಆಗಿರ್ತಕ್ಕಂಥದ್ದು ಜನವರಿ 13ನೇ ತಾರೀಕು ಕುಮಾರಸ್ವಾಮಿ ಲೇಔಟ್ನ ಒಂದು ಬನಶಂಕರಿ ದೇವಸ್ಥಾನದ ದೇವರಿಗೆ ನಮಸ್ಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಅವತ್ತು ಬ್ರಹ್ಮರಥೋತ್ಸವ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಓರ್ವ ಮಹಿಳೆ ಅಲ್ಲಿ ನಮಸ್ಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಚಾಕಚಕ್ಯತೆಯಿಂದ ಆಕೆಯ ಸರವನ್ನು ಕಿತ್ಕೊಂಡು 70 ಗ್ರಾಂ ಚಿನ್ನದ ಸರವನ್ನು ಈ ಮಹಿಳೆ ಕಿತ್ಕೊಂಡಿರ್ತಾಳೆ. ಅದಾದ ನಂತರ ಪೊಲೀಸರು ಅಲ್ಲಿ ಕೂಲಂಕುಷ ವಿಚಾರಣೆಯನ್ನು ಕೈಗೊಂಡು ಸುತ್ತಮುತ್ತಲಿನ ಎಲ್ಲ ವ್ಯಕ್ತಿಗಳನ್ನು ಪರಿಶೀಲಿಸಿ CCTV ಕ್ಲಿಪ್ಪಿಂಗ್ಗಳನ್ನು ಪರಿಶೀಲಿಸಿ ಆ ಮಹಿಳೆಯನ್ನು ಅಲ್ಲಿಯೇ ಆಕೆಯನ್ನು ಗುರುತಿಸಿ ಆಕೆಯನ್ನು ಪತ್ತೆ ಹಚ್ಚಿ ಆಕೆಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಮತ್ತು ಆಕೆ ನೀಡಿರ್ತಕ್ಕಂತಹ ಮಾಹಿತಿಯ ಮೇರೆಗೆ ಮತ್ತೆರಡು ಚಿನ್ನ ಸರಗಳ ಅಪಹರಣಗಳ ಪ್ರಕರಣವನ್ನು ಕೂಡ ಪೊಲೀಸರು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಈಗಾಗಲೇ ಹೇಳಿದಾಗೆ 9 ಲಕ್ಷ ರೂಪಾಯಿಗಳಾಗಿದೆ. ಈ ಮಹಿಳಾ ಇದರಿಂದ ಬಂಧನದಿಂದ ಕುಮಾರಸ್ವಾಮಿ ಠಾಣೆಯ 3 ಸರ ಅಪಹರಣ ಪ್ರಕರಣಗಳು ಪತ್ತೆಯಾಗಿರುತ್ತವೆ. ಇದರಲ್ಲಿ ಇನ್ನೂ ಕೆಲವರು ಭಾಗಿಯಾಗಿರ್ತಕ್ಕಂಥದ್ದು ಕಂಡುಬಂದಿದ್ದು, ಅವರುಗಳ ಪತ್ತೆ ಕಾರ್ಯವನ್ನು ಕೂಡ ಪೊಲೀಸರು ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆರೋಪಿ ಮೂಲತಃ ತಮಿಳುನಾಡು ರಾಜ್ಯದವಳಾಗಿದ್ದು ಇಲ್ಲಿ ಮನೆಗೆಲಸ ಮಾಡಿಕೊಂಡಿದ್ದು ಈ ರೀತಿ ಕಳ್ಳತನದಲ್ಲಿ ಸರಾಪಹರಣ ಪ್ರಕರಣದಲ್ಲಿ ಈಗ ಆರೋಪಿಯಾಗಿದ್ದಾರೆ. ಇನ್ನು ಈ ಹಿಂದೆಯೂ ತಿಳಿಸಿದ ಹಾಗೆ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ವಾಹನ ಕಳ್ಳತನಗಳು ಆಗ್ತಾ ಇದ್ದಾವೆ. ಅದರ ಬಗ್ಗೆ ಸಾರ್ವಜನಿಕರು ಎಚ್ಚರಿಕೆ ವಹಿಸಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಆಗಿರ್ತಕ್ಕಂತಹ ವಾಹನ ಕಳ್ಳತನಗಳ ಪ್ರಕರಣಗಳನ್ನು ಕೂಡ ನಾವು ಗಂಭೀರವಾಗಿ ಪರಿಗಣಿಸಿ ಅವುಗಳನ್ನು ಪತ್ತೆ ಹಚ್ಚಲಿಕ್ಕೆ ಕೂಡ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದೇವೆ. ಅದರಂತೆ ಈಗ ಒಟ್ಟು 6 ಪೊಲೀಸ್ ಠಾಣೆಯವರು, ವರ್ತೂರು, ವಿಲ್ಸನ್ ಗಾರ್ಡನ್, ಯಲಹಂಕ, ಬಾಗಲಕುಂಟೆ, ಕೋಣನಕುಂಟೆ ಮತ್ತು ಪುಟ್ಟೇನಹಳ್ಳಿ, ಈ 6 ಪೊಲೀಸ್ ಠಾಣೆಯ ಪೊಲೀಸರು ಒಟ್ಟು 56 ದ್ವಿಚಕ್ರ ವಾಹನಗಳನ್ನು ಮತ್ತು 4 ಆಟೋ ರಿಕ್ಷಾಗಳನ್ನು ಈಗ ಕಳ್ಳತನ ಆಗಿರ್ತಕ್ಕಂಥ ಪ್ರಕರಣಗಳನ್ನು ಭೇದಿಸಿ ಅವುಗಳನ್ನು ಪತ್ತೆ ಹಚ್ಚಿ ರಿಕವರಿ ಮಾಡುವಲ್ಲಿ ಮತ್ತು ಆರೋಪಿಗಳನ್ನು, ಒಟ್ಟು 6 ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು 62 ಲಕ್ಷ ಆಗಬಹುದೆಂದು ಅಂದಾಜಿಸಲಾಗಿದೆ. ಇದರ ಜೊತೆಗೆ 4 ಬ್ಯಾಟರಿಗಳು ಕೂಡ ರಿಕವರಿ ಆಗಿದೆ. ಬ್ಯಾಟರಿ ಕಳ್ಳತನ ಆಗಿರ್ತಕ್ಕಂಥದ್ದು, ಅವುಗಳನ್ನು ಕೂಡ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಈ 6 ಆರೋಪಿಗಳ ಪೈಕಿ ಸುಮಾರು 4 ಜನ ಆರೋಪಿಗಳು ಹಳೆಯ MOBಗಳಾಗಿದ್ದು, ಹಿಂದೆಯೂ ಕೂಡ ಇದೇ ರೀತಿ ವಾಹನ ಕಳ್ಳತನದ ಪ್ರಕರಣಗಳನ್ನು ಮಾಡಿರ್ತಕ್ಕಂಥವರಾಗಿದ್ದಾರೆ. ಜೊತೆಗೆ ಈಗಾಗಲೇ ಹೇಳಿದ ಹಾಗೆ ಈ ವಾಹನ ಕಳ್ಳತನಗಳು ಆಗಿರ್ತಕ್ಕಂಥದ್ದು ಪ್ರಮುಖವಾಗಿ ಮನೆಗಳ ಮುಂದೆ, PG ಹಾಸ್ಟೆಲ್ಗಳ ಮುಂದೆ, ಹಾಗೆ ಈ ಹೋಟೆಲ್ ರೆಸ್ಟೋರೆಂಟ್ಗಳ ಮುಂದೆ ಯಾರಾದರೂ ತಿಂಡಿ ತಿನಿಸು ತಿನ್ನಲಿಕ್ಕೆ ಹೋದಾಗ ಅಲ್ಲಿ ಸರಿಯಾಗಿ ವಾಹನಗಳನ್ನು ನಿಲ್ಲಿಸದೆ, ಲಾಕ್ ಮಾಡದೆ ಅಥವಾ ಸುರಕ್ಷಿತ ಸ್ಥಳದಲ್ಲಿ ನಿಲ್ಲಿಸದೇ ಇರೋದ್ರಿಂದ ಈ ರೀತಿಯ ಕಳ್ಳತನಗಳು ಆಗ್ತಾ ಇದ್ದಾವೆ. ಅದರಿಂದ ಪದೇ ಪದೇ ನಾವು ಕೇಳ್ತಕ್ಕಂಥದ್ದು, ನಿಮ್ಮ ವಾಹನಗಳನ್ನು ಸುರಕ್ಷಿತವಾಗಿ ಇರುವ ಸ್ಥಳದಲ್ಲಿ ನಿಲ್ಲಿಸಿ ಮತ್ತು ವಾಹನದ ಅಂದ ಬಣ್ಣದ ಜೊತೆಗೆ ಸುರಕ್ಷತೆಯ ಬಗ್ಗೆಯೂ ಕೂಡ ಸ್ವಲ್ಪ ಲಕ್ಷ್ಯ ಇರಲಿ. ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ನಿಮ್ಮ ವಾಹನಗಳನ್ನು ಇನ್ನೂ ಹೆಚ್ಚು ಸುರಕ್ಷಿತ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಅವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಂಥೇಳಿ ನಾವು ಕೇಳ್ಕೊಳ್ತೇವೆ. ಇಷ್ಟು ಇವತ್ತಿನ ಸುದ್ದಿ ಸ್ವಾರಸ್ಯಗಳು. ಯಾವುದಪ್ಪ? ಹಾಂ, ಒಂದು ಅದನ್ನು ಬಿಟ್ಟೇ ಬಿಟ್ನಲ್ಲ, ಕರೆಕ್ಟ್. ಎಸ್, CCBಯ ಪೊಲೀಸರು ಈ ರಿಯಲ್ ಎಸ್ಟೇಟ್ ಉದ್ಯಮಿ ಒಬ್ಬರಿಗೆ 25 ಕೋಟಿ ಹಣದ ಆಸೆ ತೋರಿಸಿ ಸುಮಾರು 6 ಕೋಟಿಯಷ್ಟು ಹಣವನ್ನು ಹಂತ ಹಂತವಾಗಿ ಅವರಿಂದ ಪಡೆದು ಮೋಸ ಮಾಡಿರ್ತಕ್ಕಂಥ 3 ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು 13ನೇ ತಾರೀಕು ಜನವರಿ ಈ ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರು CCBಗೆ ಬಂದು ಅವರನ್ನು ಈ ರೀತಿ 3 ವ್ಯಕ್ತಿಗಳು ಈ ದೊಮ್ಮನಲ್ಲಿರ್ತಕ್ಕಂಥ ಕಾರ್ಲ್ಟನ್ ಟವರ್ ಏನು ಬಿಲ್ಡಿಂಗ್ ಇದೆ, ಅದರ ಅವಘಡದಲ್ಲಿ ಅವರು ಸಾಕ್ಷಿಯಾಗಿದ್ದರು. ಮತ್ತು ಈ 3 ವ್ಯಕ್ತಿಗಳ ಸಾಕ್ಷಿಗಳನ್ನು ನುಡಿದೇ ಇರೋ ಹಾಗೆ ಆ ಬಿಲ್ಡಿಂಗ್ ಓನರ್ಗಳು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮತ್ತು ಅದಕ್ಕೆ ಸುಮಾರು 25 ಕೋಟಿಯಷ್ಟು ಹಣವನ್ನು ಅವರಿಗೆ ಕೊಡಲಿಕ್ಕೆ ಒಪ್ಪಿದ್ದಾರೆ ಅಂತ ಹೇಳಿ ಒಂದು ಸುಳ್ಳು ಕಥೆಯನ್ನು ಸೃಷ್ಟಿಸಿ ಆ ಹಣದ ಭಾಗವಾಗಿ 6 ಕೋಟಿಯಷ್ಟನ್ನು ಈಗಾಗಲೇ ಬಂದಿದ್ದು, ಬಟ್ ಅದನ್ನು ಈ SBI bank ಉಳಿತಾಯ ಖಾತೆಯಲ್ಲಿದೆ. ಬಟ್ ಅದನ್ನು ED ಮತ್ತು IT ಅವರು ಸ್ವಲ್ಪ ಕೊಕ್ಕೆ ಹಾಕಿದ್ದಾರೆ. ಅದಕ್ಕೋಸ್ಕರ ಅದನ್ನು ಬಿಡಿಸ್ಕೊಳ್ಳಿಕ್ಕೆ 7 ಲಕ್ಷ ರೂಪಾಯಿ ಕೊಟ್ಟರೆ ಅದು ರಿಲೀಸ್ ಆಗ್ತದೆ. ಅದು ಕೊಟ್ಟರೆ ನಾವು ನಿಮಗೆ ಅಧಿಕ ಹಣದ ಬಡ್ಡಿಯನ್ನು ಕೊಡ್ತೇವೆ ಅಂತ ಹೇಳಿ ನಂಬಿಸಿ ಆ ವ್ಯಕ್ತಿಯಿಂದ ಹಂತ ಹಂತವಾಗಿ ಸುಮಾರು 5 ಕೋಟಿ 75 ಲಕ್ಷದಷ್ಟು ಹಣವನ್ನು ಆ ವ್ಯಕ್ತಿಯಿಂದ ಪಡೆದುಕೊಂಡಿರ್ತಾರೆ ರಿಯಲ್ ಎಸ್ಟೇಟ್ ಉದ್ಯಮಿಯಿಂದ. ಬೇರೆ ಬೇರೆ ಕಚೇರಿಗಳ ಕಡೆ ಕರೆದುಕೊಂಡು ನಮ್ಮದು ಕೆಲಸ ಇದೆ ಇಲ್ಲಿ ಅಂತ ಹೇಳಿ ಮತ್ತು ಬೇರೆ ಬೇರೆ ರೀತಿಗಳಿಂದ ನಂಬಿಸಿ ವಂಚಿಸಿರ್ತಕ್ಕಂಥ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣವನ್ನು ದಾಖಲಿಸಿಕೊಂಡ ಪೊಲೀಸರು, ಸಿಸಿಬಿ ಪೊಲೀಸರು ಆ ವ್ಯಕ್ತಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೂಲತಃ ಪ್ರಮುಖವಾಗಿ ಓರ್ವ ಆರೋಪಿತ ಮಹಿಳೆ ಮತ್ತು ಆಕೆಯ ಗಂಡ ಮತ್ತು ಇನ್ನೊಬ್ಬ ಸ್ನೇಹಿತ, ಈ ಮೂರು ಆರೋಪಿಗಳನ್ನು ಪೊಲೀಸರು ಈಗ ಬಂಧಿಸಿದ್ದಾರೆ. ಬಂಧಿತ ಆರೋಪಿತೆಯಿಂದ ಇನ್ನೊಂದು ಪ್ರಕರಣ ಕೂಡ ಈಗ ಬಯಲಿಗೆ ಬಂದಿದೆ. ಅದು ಬಸವನಗುಡಿನಲ್ಲಿ ಇದೇ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈಕೆ ಇದೇ ರೀತಿಯಾಗಿ ವೃತ್ತಿಪರ ಒಂದು ವಂಚನೆ ಮಾಡ್ತಕ್ಕಂಥ ಮಹಿಳೆಯಾಗಿದ್ದಾಳೆ ಅಂತೇಳಿ ಕಂಡು ಬಂದಿದೆ. ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ಕಾರಣಗಳನ್ನು ಹೇಳಿ ಈ ರೀತಿ ವಂಚಿಸ್ತಕ್ಕಂಥದ್ದು ಆಕೆಯ ವೃತ್ತಿಯಾಗಿದೆ. ಪ್ರಮುಖವಾಗಿ ಲೋನ್ ಕೊಡಿಸ್ತೀನಿ ಅಂತ ಹೇಳಿ ಮಾಡ್ತಕ್ಕಂಥದ್ದು ಅಥವಾ ಇನ್ವೆಸ್ಟ್ಮೆಂಟ್ ಇದರಲ್ಲಿ ಅವರಿಗೆ ನಂಬಿಸಿ ಲಕ್ಷಾಂತರ ಹಣವನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಈ ರೀತಿ ಕಂಡುಬಂದಿದೆ. ಈ ಆರೋಪಿತೆಯ ಬ್ಯಾಂಕ್ ಡೀಟೇಲ್ಸನ್ನು ನೋಡಿದಾಗ ಆಕೆಯ ಬ್ಯಾಂಕ್ ವ್ಯವಹಾರದಲ್ಲಿ ಸುಮಾರು 24 ಕೋಟಿಯಷ್ಟು ಹಣದ ವ್ಯವಹಾರ ಆಗಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ. ಆ ಎಲ್ಲ ಬ್ಯಾಂಕ್ ವಿವರಗಳನ್ನು ಈಗ ಸಂಗ್ರಹಿಸಿ ಅವುಗಳನ್ನು ಫ್ರೀಸ್ ಮಾಡಲಾಗಿದೆ. ಜೊತೆಗೆ ಆ ಹಣದ ವ್ಯವಹಾರ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ. ಆರೋಪಿಯ ಮೇಲೆ ಈ ಹಿಂದೆಯೂ ಕೂಡ ಸುಮಾರು 5 ಇದೇ ರೀತಿಯ ವಂಚನೆಯ ಪ್ರಕರಣಗಳು ದಾಖಲಾಗಿದ್ದಾವೆ. ಜೊತೆಗೆ 5 ಚೆಕ್ ಬೌನ್ಸ್ ಕೇಸ್ಗಳು ಕೂಡ ದಾಖಲಾಗಿದ್ದಾವೆ. ಎರಡನೇ ಆರೋಪಿ ಈ ಆರೋಪಿತೆಯ ಪತಿ ಆಗಿದ್ದಾನೆ ಮತ್ತು ಇನ್ನೊಬ್ಬ ಮೂರನೇ ಆರೋಪಿ ಆತ ಖಾಸಗಿ ಕಂಪನಿಯೊಂದರಲ್ಲಿ ಫೈನಾನ್ಸ್ ಅಡ್ವೈಸರ್ ಆಗಿ ಆತ ಕೂಡ ಇವರೊಂದಿಗೆ ಸೇರಿಕೊಂಡು ಈ ರೀತಿ ಜನರನ್ನು ಮರಳು ಮಾಡ್ತಕ್ಕಂಥದ್ದು ಮತ್ತು ಮೋಸ ಮಾಡಿ ಅವರಿಂದ ಹಣವನ್ನು ಕಿತ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಹೊಂದಿರೋದು ಈಗ ಕಂಡುಬಂದಿದೆ. ಇದಿಷ್ಟು ಇವತ್ತಿನ ಪತ್ತೆ ಕಾರ್ಯಗಳು. ಏನಾದರೂ ರಾಮಮೂರ್ತಿ ನಗರ ಕೊಲೆ ಪ್ರಕರಣ ಇನ್ನೂ ತನಿಖೆ ನಡೀತಾ ಇದೆ. ಬೇರೆ ಬೇರೆ ಆಯಾಮಗಳಿಂದ ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ. ತಾಂತ್ರಿಕ ವಿಧಿವಿಧಾನಗಳು ಜೊತೆಗೆ ಎಲ್ಲ ಸಿಬ್ಬಂದಿಗಳು ಒಂದು 3 ಟೀಮ್ಗಳನ್ನು ಮಾಡಿ ಪ್ರಯತ್ನಗಳು ನಡೆದಿದ್ದಾವೆ. ಆದಷ್ಟು ಶೀಘ್ರದಲ್ಲಿ ಅದನ್ನು ಭೇದಿಸ್ತೇವೆ. ಮೈಕ್ರೋ ಫೈನಾನ್ಸ್ ಬಗ್ಗೆ ಈಗಾಗಲೇ 2 ಸುತ್ತಿನ ಸಭೆಗಳು ನಡೆದಿದ್ದಾವೆ ಸರ್ಕಾರದ ಮಟ್ಟದಲ್ಲಿ. ಒಂದು ACS ಸೋಮರವರ ಮಟ್ಟದಲ್ಲಿ, ಹಾಗೆ ಜೊತೆಗೆ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿಯೂ ಕೂಡ ಒಂದು ಸಭೆ ಆಗಿದೆ. ಈಗ ಅದರ ಬಗ್ಗೆ ಕೆಲವೊಂದು ಗೈಡ್ಲೈನ್ಗಳನ್ನು, ಕೆಲವೊಂದು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ಅನುಷ್ಠಾನಕ್ಕೆ ತರಲಾಗ್ತದೆ. ಬೆಂಗಳೂರು ನಗರದಲ್ಲಿ ಯಾವುದೋ ಆ ರೀತಿಯ ಪ್ರಕರಣಗಳು ದಾಖಲಾಗಿಲ್ಲ. ಬಟ್ ರಾಜ್ಯದ ಬೇರೆ ಭಾಗಗಳಲ್ಲಿ ದಾಖಲಾಗಿರೋದ್ರಿಂದ ನಾವು ಕೂಡ ಇಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಎಚ್ಚರ ವಹಿಸಲಿಕ್ಕೆ ಮತ್ತು ಆ ರೀತಿಯ ಏನಾದರೂ ಒಂದು ಘಟನೆ ಅಥವಾ ಪ್ರಕರಣ ಗಮನಕ್ಕೆ ಬಂದರೆ ಅಥವಾ ಯಾರಾದರೂ ಈ ರೀತಿ ದೂರನ್ನು ಕೊಟ್ಟರೆ ಅಥವಾ ಪೊಲೀಸ್ ಠಾಣೆಯನ್ನು ಅಥವಾ 112 ಅನ್ನು ಸಂಪರ್ಕಿಸಿದರೆ ಅವರಿಗೆ ಸೂಕ್ತ ಸ್ಪಂದನೆಯನ್ನು ಮಾಡಲಿಕ್ಕೆ ಈಗ ನಾವು ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ.
ಮೀಟರ್ ಬಡ್ಡಿ ಬಗ್ಗೆ ಈಗಾಗಲೇ ನಾವು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ಎಲ್ಲೆಲ್ಲಿ ದೂರುಗಳು ಬರ್ತಾ ಇದ್ದಾವೆ ಅಂಥ ಕಡೆಗಳಲ್ಲಿ, ಬಟ್ ಅದರಲ್ಲಿ ನಾವು ಕೋಆಪರೇಟಿವ್ ಸೊಸೈಟಿಯೊಂದಿಗೆ ಸೇರಿಕೊಂಡು ಮಾಡಬೇಕಾಗ್ತದೆ. ಆ ರೀತಿಯ ಸಾಕಷ್ಟು ಪ್ರಕರಣಗಳನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಮೀಟರ್ ಬಡ್ಡಿಯು ಕೂಡ ಬಗ್ಗೆ ಯಾರಾದರೂ ಆ ರೀತಿ ಅವರಿಗೆ ಮೋಸ ಆಗಿದ್ದರೆ ಅಥವಾ ಸಮಸ್ಯೆ ಆಗಿದ್ದರೆ ಪೊಲೀಸರನ್ನು ಸಂಪರ್ಕಿಸ್ಬೋದು. ಯಾವುದಪ್ಪ? ಚಂದ್ರ ಲೇಔಟ, ಬ್ಯಾಟರಾಯನಪುರನ? ಗೊತ್ತಿಲ್ಲ, ಚೆಕ್ ಮಾಡಿರ್ತೀವಿ. ಬ್ಯಾಟರಾಯನಪುರ ಯಾವುದೋ ಬೆಳಗ್ಗೆ ಚಂದ್ರ ಲೇಔಟ್ದೇ ಇರಬೇಕೇನೋ ಹಾಗಾದರೆ. Will check up, ಅವ್ರು ಹೇಳ್ತಾರೆ. Okay.
Sir, Ramamurthy Nagar case.
And microfinance both.
And microfinance. And plus, sir, one yesterday Sadashiv Nagar police booked almost 18.
That's a PCR case. That one. With regard to Ramamurthy Nagar murder case, police are investigating the incident from all angles. Several teams have been formed, plus all the technical assistance has been provided. And based on the leads, whatever have been obtained so far, the case investigation is in full swing. As soon as possible, as quickly as possible, we will apprehend the culprits.
Any details are revealed from the post-mortem, like
That investigation details we won't be, investigation details neither can you ask nor can we reveal. Okay. With regard to microfinance, two rounds of meetings have been held at government level and certain guidelines are being issued. No such incident as such has happened or come to light in Bangalore city, but all the police officers have been alerted and sensitized that any such complaint or any such incident, if it comes to their knowledge, they should respond quickly and take appropriate action. Okay? Thank you.